ನಮಸ್ಕಾರ ಎಲ್ಲರಿಗೂ. ಎಲ್ಲ ಟೈಮ್ ಅಂತೂ ಇವಾಗ ಟೈಮ ಟೈಮ್ ನೋಡ್ರಿ, ಇನ್ನೂ ಮೂರಾಗಿಲ್ಲ. ಇವಾಗ ಲಾಗ್ ಕಂಟಿನ್ಯೂ ಮಾಡತ್ತೀನಿ. ಈಗ ಜಳಕದ ಎಲ್ಲ ಆಗೈತ್ರಿ. ಇವತ್ತಂತೂ ಚಟ್ಟಿ ಅದಲ್ರಿ, ಹಾಗಾಗಿ ಬೆಳಗ್ಗೆ ಹಾಕಕತ್ತಿದ. ಒಲೆ ಮೇಲೆ ನೀರು ಹೆಸರು ಇಟ್ಟೀನಿ ರೀ. ವಾಯ್ಸ್ ಒಂದು ಸ್ವಲ್ಪ ಇನ್ನೂ ನಸ್ಕದಲ್ರಿ, ಹಾಗಾಗಿ ವಾಯ್ಸ್ ಕ್ಲಿಯರ್ ಬರಂಗಿಲ್ಲ. ದಿವಸ ಬ್ಯಾಳಿ ಎಲ್ಲ ಸ್ವಚ್ಛ ಮಾಡಿ ಕೇರ್ ಇಟ್ಟಿದ್ರಿ. ಈಗ ಬ್ಯಾಳಿ ಒಂದಿಷ್ಟ ಎಣ್ಣೆ ಹಚ್ಚಿ ಬ್ಯಾಳಿ ಹಾಕ್ಕೋತೀನಿ. ಇವತ್ತು ಇಷ್ಟು ದೌಡಕ್ಕ ಅಡ್ಗೆ ಮಾಡೋದಂದ್ರೆ ಅಂದ್ರೆ ಹೊಲ್ದಾಗ ಗಾಡಿ ಒಂದು ಟಮ್ ಟಮ್ ಮಂದಿ ಇದು ಹತ್ತಿ ಬಿಡ್ಸಕ್ಕೆ ಹೊಂಟಾರಿ. ಹಾಗಾಗಿ ಮಾಡ್ಯಾಡ್ಕೊಂಡು ಹೋಗೋದಲ್ರಿ ಇವತ್ತು. ಅದಕ್ಕೆ ದೌಡೆದ್ದ ಹೋಳ್ಗೆ ಮಾಡಿ ಮಡ್ಯಾಳಕ್ಕೆ ಹೋಗಿ ಬಂದೆ ಹೋಗ್ಬೇಕು ಅನ್ಕೊಂಡಿನಿ ನಾ ಹೊಲಕ್ಕೆ. ನಾ ಏನೇನು ಆಗ್ತದೇನೋ, ದೌಡ ಆಯ್ತಂದ್ರೆ ಹೋಗ್ಬೇಕ್ರಿ, ಇಲ್ಲಾಂದ್ರೆ ಅವರೇ ಒಬ್ರು ಯಾರೇ ಹೋಗ್ತಾರೆ. ಕೂಲಿಗರು ಹತ್ತಿ ಬಿಡ್ಸಕ್ಕೆ ಬಂದಿದ್ದಿಲ್ಲ ಅಂದ್ರೆ ಏನು ಅಷ್ಟು ಟೆನ್ಷನ್ ಇದ್ದಿಲ್ಲ ರೀ, ಯಾವಾಗ ಬೇಕಾದ್ರೂ ಮಾಡ್ಬೋದು. ಒಂದು ಹದಿನೈದು ಮಂದಿ ಹೆಣ್ಮಕ್ಳು ಹತ್ತಿ ಬಿಡ್ಸಕ್ಕೆ ಹೊಂಟಾರ್ರಿ. ಅದಕ್ಕಾಗಿ ಇಷ್ಟು ಗಡಬಡ ಅಂದೆಂತ ದೌಡ ಎದ್ದೀನಿ ರೀ. ಹೋಗೇ ಬರ್ಬೇಕು ನೋಡಮ್ಮ ಮಾಡ್ಯಾಳ್ಕಂತ ಹೇಳ್ಕೇಸಿ ಅಂದ್ಕೊಂಡಿನಿ. ನೋಡಮ್ರಿ ದೌಡ ಆರರಷ್ಟಿಗೆ ಆಯ್ತಂದ್ರೆ ಹೋಗ್ಬೇಕು. ಇವಾಗ ಕುಕ್ಕರ್ದಾಗ ಬ್ಯಾಳೆ ಹಾಕಿಟ್ಟೀನಿ ರೀ. ಈ ಕಡೆ ಒಂದು ಸ್ವಲ್ಪ ಹಿಟ್ಟು ನಾದ್ ಬಿಡ್ತೀನಿ ಬ್ಯಾಳೆ ಕುದಿದ್ರಾಗ. ಏನಾಯ್ತು?
ಇಲ್ಲಿ ಹೋಳ್ಗೆಗೆ ಹಿಟ್ಟು ನಾದಿಟ್ಟಿನಿ ರೀ. ಮತ್ತು ಬ್ಯಾಳಿಗಂತೂ ಬೆಲ್ಲ ಹಾಕಿ ಮತ್ತೊಂದು ಸ್ವಲ್ಪ ಗಂಜಿ ಬಿಡ್ಲಿಕ್ಕೆ ಕುದಿಸಿಟ್ಟು, ಯಾಕಂದ್ರೆ ಮಿಕ್ಸಿರ್ಕ ಅಕ್ಕಿಗೆ ಹರಿಬೇಕಲ್ಲತ್ತೀನಿ. ಅದಕ್ಕಾಗಿ ಒಂದು ಹತ್ತು ಹದಿನೈದು ನಿಮಿಷ ಜಾಸ್ತಿ ಗಂಜಿ ಬಿಡ್ಲಂತೇಳಿ ಕುದ್ಸಕ್ಕಿಟ್ಟಿದ್ದ. ಇವಾಗ ಆಚೆಕಡೆ ಒಂದಿಷ್ಟು ಆರತಿ ಮಾಡ್ಬೇಕ್ರಿ, ಅದಕ್ಕೆ ಜರ ಬೆಲ್ಲ ಹಾಕಿ ಅಂತ ಇಡ್ತೀನಿ. ಅಕ್ಕಿ ಒಂದು ಸ್ವಲ್ಪ ತೊಳೆದ ನೆನೆ ಇಡ್ತೀನಿ, ಒಂದು ಅರ್ಧ ಗಂಟೆ ದಾವಡ ಹಾಕೋಣ ಅದ್ರಾಗ. ಟೈಮ್ ಅಂತೂ ನಾಲ್ಕು ಆಲಕತ್ತೈತ್ರಿ. ಅದರ ನೀನ ನೀರಂತೂ ಬಂದಿದ್ದಿಲ್ಲ. ಆ ಕಡೆ ಒಂದು ಸ್ವಲ್ಪ ಬೆಲ್ಲ ಹಾಕಿ ಬ್ಯಾಳೆ ಕುದ್ಸಕ್ಕಿಟ್ಟಿದ್ರಿ. ಅಕ್ಕಿ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ನೆನೆ ಇಟ್ರಾಯ್ತಂತೇಳಿ ಒಂದು ಸ್ವಲ್ಪ ಅಕ್ಕಿ ತೊಳೆದು ನೆನೆ ಇಡ್ಲತ್ಲ. ಹಾಂ, ಬ್ಯಾಳೆ ಅಂತೂ ಕುದ್ದಿದ್ದವು ರೀ. ಹಾಗಾಗಿ ಅದಕ್ಕೆ ಒಂದು ಸ್ವಲ್ಪ ಬೆಲ್ಲ ಹಾಕಕತ್ತಿದ್ದೆ ನಾನು. ಬೆಲ್ಲ ಹಾಕಿ ಒಂದು ಅರ್ಧ ಗಂಟೆ ಒಂದು ಹತ್ತು ಹದಿನೈದು ನಿಮಿಷ ಕುದಿಸ್ಬೇಕಂತೇಳಿ ಕಸಿಂದ ಬೆಲ್ಲ ಹಾಕಿಬಿಟ್ಟೀನಿ. ಇದು ಅಂತೂ ಹಿಟ್ಟಂತೂ ನಾದಿಟ್ಟಿದ್ದೀರಿ ನಾನು ಹೋಳ್ಗೆಗೆ. ಇದು ಒಂದು ಸ್ವಲ್ಪ ಆರತಿ ಮತ್ತು ಸಡ್ಡಾರ್ತಿ ಮಾಡೈತಲ್ರಿ ಮಲ್ಯಾಗ, ಅದಕ್ಕಾಗಿ ಆರತಿ ಮತ್ತು ಸಡ್ಡಾರ್ತಿ ಮಾಡಿದ್ರಾಯ್ತು ಅಂತ ಹೇಳ್ಕೇಸಿಂದ ಮೊದಲಿಗೆ. ಯಾಕಂದ್ರೆ ಇವೆಲ್ಲ ಮ್ಯಾಲೆ ಮೇಲೆ ಸಣ್ಣ ಸಣ್ಣ ಅಡುಗೆ ಮಾಡ್ಬೇಕಾದ್ರಂತೂ ಭಾಳಷ್ಟು ಕೈ ಹಿಡಿತಾವೆ ರೀ. ಈ ಥರ ದಮ್ಮಂದು ಏನರ ದೊಡ್ಡ ದೊಡ್ಡ ಅಡುಗೆ ಮಾಡಿದ್ರಂತೂ ಈ ಥರ ಹೋಳ್ಗೆಯಲ್ಲಿ ಈ ಥರ ಏನೇ ಒಂದು ಸ್ವಲ್ಪ ಮಾಡಿದ್ರಂತೂ ಅಷ್ಟೇನು ಇದಿಲ್ಲ, ಇವೆಲ್ಲ ಮ್ಯಾಲಿನ ಜಾಸ್ತಿ ಕೈ ಹಿಡಿತಾವೆ ಅಂತ ಹೇಳ್ಕೇಸಿಂದ ಮೊದಲಿಗೆ ಒಂದಿಷ್ಟು ಆ ಕಡೆ ಬೇಳೆ ಹಾಕಿಸಿಂದ ಬೆಲ್ಲ ಹಾಕಿಸಿಂದ ಬೇಳೆ ಕುದ್ಸಕ್ಕಿಟ್ಟಿದ್ದೆ. ಈ ಕಡೆ ಒಂದು ಸ್ವಲ್ಪ ಹಿಟ್ಟು ನಾದಾಗತ್ತಿದ್ರು ನಾನು. ಆರತಿ ಮತ್ತು ಸಡ್ಡಾರತಿ ಮಾಡೋಕ್ಕೆಲ್ಲ ಹಾಕಿಸಿಂದ ಮಲ್ಲಯ್ಯಗ ಮತ್ತು ಎಲ್ಲಮ್ಗ ಆ ಗಂಗೆ ಮಾಡಿದ್ರೈತೆ ಅಂತ ಹೇಳ್ಕೇಸಿಂದ ಆರತಿ ಮಾಡಿ ಇಟ್ಟಿದ್ದೆ. ಅನ್ನದ ಮೇಲೆ ಇಟ್ಟಿದ್ರು ನಾನು ಆರತಿ ಮತ್ತು ಸಡ್ಡಾರತಿ ಇದೆಲ್ಲನೇ. ಹಾಂ, ಇವಾಗ ಹೋಳ್ಗೆ ಹಂಚಿಟ್ಟಿದ್ರಿ. ಇದಿಷ್ಟು ಹೋಳ್ಗೆ ಮಾಡಬೇಕು. ಇವತ್ತು ನಾನು ಎದ್ದು ಟೈಮ್ ನೋಡಿದ್ರಂತೂ ಇನ್ನೂ ಮೂರು ಆಗಿದ್ದಿಲ್ಲ ರೀ, ಯಾವಾಗೇ ಎದ್ಬಿಟ್ಟಿದ್ದೆ. ಯಾಕಂದ್ರೆ ಹೊಲದಾಗ ಭಾಳಷ್ಟು ಮಂದಿ ಹತ್ತಿ ಬಿಡ್ಸಕ್ಕೆ ಹೊಂಟಿದ್ರಿ. ಮತ್ತು ಒಂದು ಹದಿನೈದು ಇಪ್ಪತ್ತು ಮಂದಿ ಹತ್ತಿ ಬಿಡ್ಸಕ್ಕೆ ಹೊಂಟಿದ್ರು. ಹಾಗಾಗಿ ಹೊಲಕ್ಕೆ ಹೋಗೋದು ಯಾವಾಗ, ಇದು ಚೆಟ್ಟಿಗೆ ನೀರು ಹಿಡ್ಕೊಂಬರೋದು ಯಾವಾಗ ಅಂತೇಳಿ. ಆದ್ರೆ ನೀರು ಹಿಡ್ಕೊಂಬರ್ಲಿಕ್ಕಂತ ಅವ್ರು ಭೀ ಹೋಗ್ತಿದ್ರು, ಇಲ್ಲಾಂದ್ರೆ ಮುತ್ತೆ ಹೋಗ್ತಿದ್ರು. ಆದ್ರೆ ನಾನು ಯಾಕೋ ಹೋಗೇ ಬರ್ಬೇಕು ನಾನು ಮಾಡ್ಯಾಳ್ಕಂತ ಹೇಳ್ಕೇಸಿಂದ ಇಬ್ಬರು ಕೂಡ ಹೋಗಿ ಬಂದ್ರೈತೆ ಅಂತ ಹೇಳ್ಕೇಸಿಂದ ನೋಡಮ್ ಮಾಡೋದೊಂದು ಮಾಡಿದ್ರೈತೆ ದೊಡ್ಡ ದೊಡ್ಡ ಆರರಷ್ಟಿಗೆ ಹೋಳ್ಗೆ ಅದೆಲ್ಲ ಆಯ್ತಂದ್ರೆ ಹೋಗಿ ಬಂದ್ರಾಯ್ತು. ಮತ್ತು ಹಾಲಿಲ್ಲ ಅಂದ್ರಂತೂ ಬಿಟ್ರೈತೆ ಅಂತ ಹೇಳ್ಕೇಸಿಂದ ಮಾಡೋದಂತೂ ದೌಡ್ ಮಾಡಿದ್ರೈತೆ ಅಂತ ಹೇಳ್ಕೇಸಿಂದ ದೌಡನೆ ನಾನು ಏನೋ ಮೂರು ಆಗಿದ್ದಿಲ್ಲ ರೀ, ನಾಡಿಚ್ಚದ ಆಲಕ್ಕೆ ಆಗಿತ್ತು. ಆವಾಗೇ ಎದ್ದು ಕೇಸಿಂದ ಅಂಜಿನೆಲ್ಲ ಜಳಕದೆಲ್ಲ ದೌಡ್ ಮಾಡ್ಕೇಸಿಂದ ನಾನು ಬ್ಯಾಳೆ ಹಾಕಿಬಿಟ್ಟಿದ್ರಿ. ಇವಾಗ ಹೋಳ್ಗೆ ಮಾಡತ್ತೀನಿ, ಜಲ್ದಿ ಹೋಗ್ಬೇಕಿತ್ತು ರೀ ನಾವು, ಯಾಕಂದ್ರೆ ಮತ್ತೆ ಬರೋದಿತ್ತಲ್ಲ ರೀ.
ಮಿಕ್ಸಿ ಜಾರಿಗೆ ಹಾಕಿ ಹೂರಣಂತೂ ಅರ್ಲಿಕ್ಕೆ ಬರೋಂಗಿಲ್ಲ, ಅದಕ್ಕೆ ನಾನು ಬಿರ್ಸಾಗಿ ಏನೇ ಬ್ಯಾಳೆ ಬೆಸ್ದಿದ್ರಿ. ಇವಾಗ ಹೋಳ್ಗೆ ಮಾಡಕತ್ತಿದ್ರಿ. ಈಗ ಅಡುಗೆ ಏನೇನು ಆಗ್ಯದ ಅಂದ್ರೆ ಎಲ್ಲ ಪಲ್ಯ ಮಾಡೋದಂತೂ ಆಗ್ಯದ್ರಿ. ಒಂದಿಷ್ಟು ರೊಟ್ಟಿ, ಕಿಂಡಿ ರೊಟ್ಟಿ ಅಂತೇಳಿ ಸಜ್ಜಿ ರೊಟ್ಟಿನ ಮಾಡಬೇಕು. ಅದಕ್ಕೆ ಇದಿಷ್ಟು ಹೋಳ್ಗೆ ಆದಮೇಲೆ ಅದಿಷ್ಟು ಸಜ್ಜಿ ರೊಟ್ಟಿ ಮಾಡ್ದೈತೆ ಅಂತ ಹೇಳ್ಕೇಸಿಂದ ಅಂದ್ರೆ ಮೇಲಿಂದ ಅಡುಗೆ ಅಂತೂ ಎಲ್ಲ ಆಗೈತ್ರಿ. ಮತ್ತು ಕ ಬ್ಯಾಳಿದು ಕಡ್ಲೆ ಪಲ್ಯ, ಒಂದಿಷ್ಟು ಮೆಣ್ಸಿನ್ಕಾಯಿ ಪಲ್ಯ, ಸಾರು. ಇವತ್ತಂತೂ ನಾ ಎದ್ದಿದ್ದ ಟೈಮ್ ನೋಡಿದ್ರೆ ಭಾಳ ಅದಾದ್ರಿ. ಎಷ್ಟಕ್ಕಂದ್ರೆ ಎರಡೂವರೆ ಆಗಿ ಹೋಗೈತ್ರಿ, ಮೂರು ಆಲಕತ್ತಿತ್ತು ಅವಾಗ ಎದ್ದಿದ್ದ. ಏಕಂದ್ರೆ ಈ ನಾಲ್ಕು ಐದಕ್ಕೆ ಎದ್ರಂತೂ ಇದು ಹೋಳ್ಗೆ ಮಾಡೋದಂತೂ ಆಗಂಗಿಲ್ಲ ರೀ. ಆರಕ್ಕೆ ಹೋಗೋದಿತ್ತಂತ ಹೇಳಿದ್ರು ಅವರು, ಆದ್ರೆ ನಾಲ್ಕು ಮತ್ತು ಐದಕ್ಕೆ ಎದ್ರಂತೂ ಆರಷ್ಟಿಗೆ ಅಂತೂ ಹೋಳ್ಗೆ ಹಂಗಂತೂ ಆಗಂಗಿಲ್ಲ ಅಲ್ರಿ. ಬೇಳೆ ಹಾಕಬೇಕು, ಮತ್ತು ಬ್ಯಾಳೆ ಕುದಿಯೋದು, ಹೋಳ್ಗೆ ಮಾಡೋದು, ಈ ಥರ ಎಲ್ಲ ಅಡುಗೆ ಮಾಡ್ಬೇಕಾದ್ರಂತೂ ಭಾಳಷ್ಟು ಲೇಟ್ ಲೇಟ್ ಆತು ಅಂತ ಹೇಳ್ಕೇಸಿಂದ ನಾನು ಒಂದು ಸ್ವಲ್ಪ ದೌಡನೆ ಎದ್ದಿದ್ದೆ. ಮೂರು ಆಲಕತ್ತಿತ್ತು ರೀ, ಅವಾಗೇ ಎದ್ದಿದ್ದೆ. ಭಾಳ ಲೇಟ್ ಮಾಡಿದ್ರೆ ಭಾಳ ಗಡಿಬಿಡಿ ಆಗ್ತವೆ.
ಹೋಳ್ಗೆ ಅಂತೂ ಆಗ್ಯದ್ರಿ. ಇಲ್ಲಿ ಇಷ್ಟ ಚಪಾತಿ ಮಾಡಿಟ್ಟಿನಿ, ಇಲ್ಲಿ ಆರತಿ ಮಾಡಿ ಅನ್ನನೂ ಅದ್ರಾಗ ಇಟ್ಟಿನಿ. ಮೆಣಸಿನ್ಕಾಯಿ ಪಲ್ಯ ಮಾಡೀನಿ ರೀ ಇದ್ರಾಗ. ಇಲ್ಲಿ ಕಡ್ಲೆ ಪಲ್ಯ ಮಾಡಿ ಮಾಡಿ ಇಟ್ಟದ್ರಿ. ಒಂದಿಷ್ಟು ಸಾಂಬಾರ ಎಲ್ಲ ಅಡುಗೆ ಅಂತ ಆಗ್ಯದ. ಇವಾಗ ಬುತ್ತಿನೂ ಕಟ್ಟಿಟ್ಟಿನಿ. ಇದು ನೈವೇದ್ಯದ ಬುಟ್ಟಿ ರೀ. ಎಲ್ಲ ನೈವೇದ್ಯ ಇದ್ರಾಗೆ ಮಾಡಿ ಒಂದು ಸಿಲ್ವರ್ ಬುಟ್ಟಿ ಒಳಗೆ ಕಟ್ಟಿಟ್ಟಿದ್ರಿ ನಾನು. ಈ ಬೊಗಣಾಗ ಬ್ಯಾಳೆ ಹಾಕೀನಿ ರೀ, ಹಿಂಡಿ ಪಲ್ಯ ಮಾಡ್ಬೇಕಂತೇಳಿ. ಅಂದ್ರೆ ಕಡ್ಲೆ ಪಲ್ಯ ಇಟ್ಟು ಬ್ಯಾಳೆ ಪಲ್ಯ ಮಾಡ್ಬೇಕಂತೇಳಿ ಬ್ಯಾಳೆ ಹಾಕೀನಿ. ಈಗ ಅಡುಗೆ ಅಂತೂ ಎಲ್ಲ ಆಗ್ಯದ್ರಿ. ಇನ್ನೇನ ನೈವೇದ್ಯ ಮಾಡಿ ನೈವೇದ್ಯ ಮಾಡಬೇಕು. ಆರತಿ ನಾನು ಅನ್ನದ ಮೇ ಅನ್ನದ ಮೇಲೆ ಇಟ್ಟು ಕುದಿಸ್ಬಿಟ್ಟಿದ್ರಿ. ನಾವು ಈಗ ಎಲ್ಲ ಅಡುಗೆ ಅಂತ ಆಗ್ಯದ. ಇವಾಗ ಹೊಂಟಿವಿ ದೇವ್ರಿಗೆ ಮಾಡಾಕ್ ಹೊಂಟಿವಿ. ಹೋಯ್ತು ಗಾಡಿ ನೋಡಿ, ಕಾಲಲ್ಲಿ ಹಾಕೋಬೇಡ, ಹಂಗೆ ನಡಿ. ಹ್ಞೂ
ಅದು ದೇವ್ರಿಗೆ ದೇವ್ರ.
ಮನ್ಯಾಗ ಒಂದ್ಸರ ಹಿಡಿಯತ್ತೇವ್ರಿ. ಹ್ಞೂ.
ಇವಾಗ ಮಾಡ್ಯಾಳಕ್ಕಂತೂ ಹೊಂಟಿದ್ದೇವ್ರಿ ನಾವು. ಒಂದು ಸ್ವಲ್ಪ ಅಂಗಡಿ ಒಳಗೆ ಏನೋ ಕೆಲಸ ಇತ್ತಂತ, ಅದಕ್ಕೆ ಜಟು ಮತ್ತು ಗ ಅವ್ರ ಪಾಪ ಇಬ್ಬರೂ ಅಂಗಡಿಗೆ ಹೋಗಿದ್ರಿ. ನಾನು ಇಲ್ಲೇ ಮಠದ ಬಲ್ಯಕ್ಕೆ ಒಂದು ಹತ್ತು ಹದಿನೈದು ನಿಮಿಷ ನಿಂತ. ಯಾರ್ಯಾರಂದ್ರೆ ನಮ್ಮ ಜಟ್ಟು ಮತ್ತು ನಾನು ಅವರು ಮೂರು ಜನ ಹೊಂಟೀವ್ರಿ. ಚೆನ್ನಮ್ಮ ಏನು ಬಂದಿಲ್ಲ, ಮತ್ತು ಗೌಡನು ಬಂದಿದ್ದಿಲ್ಲ.
ಹಾಂ, ಮೊದಲಿಗೆ ನಾವು ಎಲ್ಲಮ್ಮನ ಗುಡಿಗೆ ಬಂದಿದ್ದೇವೆ ರೀ. ಯಾಕಂದ್ರೆ ಮಲ್ಲಯ್ಯನ ಗುಡಿಗೆ ಆಮೇಲೆ ಹೋದ್ರೈತೆ ಅಂತೇಳಿ ಫಸ್ಟೇ ಎಲ್ಲಮ್ಮಗೆ ನೈವೇದ್ಯ ಹಿಡ್ಕೊಂಡು ಕೇಸಿಂದ ಹಿಂದ್ರಗಡೆ ನಾವೀಗ ನೈವೇದ್ಯ ಹಿಡಿಯೋದಂತೂ ಆಗಿತ್ತು. ಮತ್ತು ದರ್ಶನನೂ ಮಾಡ್ಕೇಸಿಂದ ಇನ್ನು ಮತ್ತೆ ರಿಪೀಟ ಮಲ್ಲಯ್ಯನ ಗುಡಿಗೆ ಹೊಂಟಿದ್ವಿ ರೀ. ಭಾಳಷ್ಟೇನೋ ದೂರ ಇಲ್ಲ, ಇಷ್ಟೇ ಒಂದು ಕಿಲೋಮೀಟ್ರ್ ಅಷ್ಟೇ ಆಗ್ತದೆ ರೀ.
ತಂದಿದಿ ತಂದಿದಿ ಹಾಕೊಂಬರ್ಲಿ ಅನ್ನ. ನಡಿ ಪಾಪ್ಯ.
ಇವಾಗ ಹೊಂಟಿದ್ದೇವ್ರಿ ನಾವು ಮಲ್ಲಯ್ಯನ ಗುಡಿಗೆ ಹೊಂಟಿದ್ದೆವು. ಅಲ್ಲಿ ಒಂದು ತಾಸು ಹಿಡಿಬೋದೇನೋ, ಯಾಕಂದ್ರೆ ಈಗೇನು ಜಾಸ್ತಿ ಜನ ಗರ್ದಿ ಇರಂಗಿಲ್ಲ ರೀ. ಯಾಕಂದ್ರೆ ಮುಂಜಾನೆ ದೌಡ್ ಬಂದ್ರಂತೂ ಅಷ್ಟೇನು ಗರ್ದಿ ಇರಂಗಿಲ್ಲ.
ನಡಿ
ಬಾ ಜಟು ಬಾ.
ನಡಿ ಜಟು.
ನಮ್ಮ ದಾಸಾಗ ದೊಡ್ಡ ದೊಡ್ಡ ಜನ.
ಹ್ಞೂ ಮತ್ತೆ ನಡಿ. ಇಂದ್ರು.
ಇನ್ನು ಈಗ ಮಲ್ಲಯ್ಯನ ಗುಡಿಗೆ ಬಂದೇವ್ರಿ. ಎಲ್ಲಮ್ಮನ ಗುಡಿಗೆ ಹೋಗಿ ದರ್ಶನ ಮುಗಿಸ್ಕೊಂಡು ಮಲ್ಲಯ್ಯನ ಗುಡಿಗೆ ಬರ್ಬೇಕಾದ್ರಂತೂ ಟೈಮ್ ಎಷ್ಟಾಗಿದೆ ಅಂದ್ರೆ ಎಂಟೂವರೆ ಆಗೈತೆ ರೀ. ನಾವು ಮನೆಯಿಂದ ಬರ್ಬೇಕಾದ್ರಂತೂ ಆರೂವರೆಗೆ ಬಂದಿದ್ದೆವು. ಮಲ್ಲಯ್ಯಗ ಮತ್ತು ಗಂಗಮಾಳಗಮ್ಮಗಂತೂ ಎರಡೂ ದೇವ್ರ ತಂದು ಹೊರಗೆ ಕುಂದಿಸ್ಬಿಟ್ಟಿದ್ರಿ. ಅಂದ್ರೆ ಗರ್ಭಗುಡಿ ಒಳಗೆ ಒಂದು ಸ್ವಲ್ಪ ಭಾಳ ಹತ್ತೆ ಒಬ್ಬೊಬ್ಬರೇ ಹೋಗ್ತಾರಲ್ರಿ, ಹಾಗಾಗಿ ಜಾಸ್ತಿ ಗರ್ದಿ ಆತಂತ ಹೇಳಿ ತಂದು ಹೊರಗೆ ಕುಂದಿರ್ಸಿದ್ರೇನೋ. ಅದಕ್ಕೆ ದರ್ಶನ ಅಂತೂ ಚಂದ ಐತ್ರಿ. ಯಾಕಂದ್ರೆ ಜನ ಅಂತೂ ಇನ್ನೂ ಗರ್ದಿ ಆಗಿದ್ದಿಲ್ಲ.
ತೆಗೀರಿ ಬಾ. ತೆಗಂಡ ಅಲ್ಲಿ ತೆಗೆದ್ರೆ ಇಲ್ಲ ಆ ಕಡೆ.
ಯಪ್ಪ ಜಾ ಆ ಗಿಟ್ಟಿಗೆ ಮಾಡಿ ಹೋಗು.
ಹ್ಞೂ ಹೋಗು.
ಕೆಲಸ ಮಾಡಿ ಬಾ. ಖಾಲಿ ಅಲ್ಲಿ ಇದಕ್ಕ ಕಿಲೆ ಕಿಲೆ ಹೋಗು.
ಖಾಲಿ ಖಾಲಿ ಹಾಗೆ ಖಾಲಿ.
ಹಾ, ಖಾಲಿ ಅಲ್ಲಿ ಬುಟ್ಟೆಗೆ ಅಡ್ಡು ಬುಟ್ಟೆಗೆ ಒಂದೊಂದು ಒಂದೊಂದು ಇಡು.
ಹಾಂ.
ಇಟ್ಟಿಗೆ ಮಾಡಿ ಬಾ.
ಸಮಾಡ್ ಹೋಗು. ಯಾವ ಆ ನಡ್ಬರ್ಕ ಎರಡಕ್ಕೆ ಒಂದೊಂದು ಇಡು.
ಯಾ ಅಡ್ಡು ಬುಟ್ಟೆಗೆ ಒಂದೊಂದು ಇಟ್ಟು ಕೆಲಸ ಮಾಡಿ. ಪಟ್ನೆ ಹೋಗು.
ದೂರಿಂದ ದೂರಿಂದ ಸಮಾಡ.
ಆ ಕಡೆ ಒಂದು ಈ ಕಡೆ ಒಂದು ಇಡು. ಹಾ,
ಹಾಂ, ಸಮಾಡು ಸಮಾಡು, ಏ ಸಮಾಡು.
ಮಾಡು.
ನೆವ್ದೆ ಹೊಡ್ಯೋದಂತೂ ಆಯ್ತು ರೀ. ಜರ ಹೊತ್ತು ಮಾಡಿ ಬಂದ್ರಂತೂ ಇಲ್ಲಿ ಫಾಳಿ ಸುದ್ದಕ್ಕೆ ಸಿಗಂಗಿಲ್ಲ ರೀ. ಮೂವತ್ತೆರಡು ಮೂರು ಗಂಟೆ ನಿಂದಿರ್ಬೇಕು, ಅಷ್ಟೊಂದು ಜನ ಆಗ್ತದ.
ಹಾ, ಏನ? ಹಾ, ಯಾವ್ದು ದೇವ್ರದು ರೇ ಅದು.
ಇವಾಗ ಊರಿಗೆ ಹೊಂಟಿದೇವ್ರಿ. ಊರಿಗೆ ಹೋಗ್ಬೇಕಾದ್ರಂತೂ ಒಂಬತ್ತುವರೆ ಆಗ್ತದ. ಹೋಗಿ ಬುತ್ತಿ ಕಟ್ಕೊಂಡು ಹೊಲಕ್ಕೆ ಹೋಗ್ಬೇಕಾದ್ರಂತೂ ಹತ್ತು ಆತ್ರಿ. ಈ ವಿಡಿಯೋ ಅಂತೂ ಇವತ್ತು.